ಫುಲ್ ಎಂಜಾಯ್ ಮಾಡ್ಕೊಂಡು ಫುಲ್ ಫಿಲಮ್ ನೋಡ್ಕೊಂಡು ಹೋಗ್ಬೋದು ಮೇಡಮ್. Full jolly movie.
ಇಲ್ಲಿ ಬರೋಣ ನೀನು.
ಹಾ, ಡೈರೆಕ್ಷನ್ ಸೂಪರ್, ಆಕ್ಟಿಂಗು ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ. ಜಾಲಿಗೆ ಬಂದು ಜಾಲಿಗೆ ಆರಾಮಾಗಿ ಹೋಗ್ಬೋದು.
ಇವಾಗ ಇವ್ರು ಮಾತಾಡ್ತಾ ಇದಾರೆ, ಇದನ್ನ ಕೇಳಕ್ ನನ್ ಖುಷಿ. ಹೇಳಿ ಸರ್.
ಮೇಡಮ್, ನಮ್ಗೆ ಫಸ್ಟ್ ಆಫ್ ಆಲ್ ಈ ಕ್ಯಾಮ್ರಾಗಳು ನೋಡಿದ್ರೆ ಭಯ. ಯಾಕಂತಂದ್ರೆ ನಾವು ರೀಲ್ ನ ನೋಡ್ಕೊಂಡ್ ಬಂದಿದೀವಿ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಆಗಿ ಹೇಳ್ತೀವಿ. ಯಾಕಂದ್ರೆ ಪಕ್ಕಾ ಶಿವಣ್ಣ ಫ್ಯಾನು, ಪಕ್ಕದಲ್ಲಿ ನಮ್ಮ ಬಿಗ್ ಬಾಸ್ ಇದಾರೆ, ಅವ್ರ ಪಕ್ಕದಲ್ಲಿ ಅವ್ರ ತಮ್ಮ ಒಬ್ರು ನಿಲ್ಸಿದಾರೆ ಕಟೌಟು. ಆ ಕಟೌಟ್ ಮುಂದೆ ನಿಂತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಚಿತ್ರ ಚೆನ್ನಾಗಿರುತ್ತೆ ಅನ್ನೋದು ನನಗೆ ಗೊತ್ತಿರುತ್ತೆ. ಸಂತೋಷ್ ಥಿಯೇಟ್ರಲ್ಲಿ ಯಾವುದೇ ಫಿಲಮು ರಿಲೀಸ್ ಆಗಲಿ, ಯಾರ್ದಾರ ಆಗಿರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಒಂದು ಲವ್ ಸ್ಟೋರಿ ಹೆಂಗಿದೆ, ಅದಾದ್ಮೇಲೆ ಒಬ್ಬ ಯೂತ್ ಅವ್ನ ಲವ್ಗೋಸ್ಕರ ಏನೇನ್ ಮಾಡ್ಬೇಕು, ಯಾವ ರೀತಿ ಪರದಾಡ್ತಾನೆ, ದುಡ್ಡಿಲ್ದೇ ಇದ್ರು ದುಡ್ಡಿದೆ ದುಡ್ಡು ಮಾಡ್ತೀನಿ ಅಂತ ಒಂದು ಲವ್ ಸೀನ್ ಕ್ರಿಯೇಟ್ ಮಾಡ್ತಾರೆ. ಆದ್ರೆ ದುಡ್ಡಿಲ್ಲ ಅಂದ್ರು ಒಂದು ಹುಡುಗಿ, ಇದನ್ನ ನಾವು ಮೆಚ್ಚಲೇಬೇಕು. ಒಂದು ಹೆಣ್ಮಗು ಒಂದು ದುಡ್ಡಿಲ್ಲ ಅಂದ್ರು ಆ, ಒಂದು ಲವ್ನ ಇವತ್ತಿನ ಜನರೇಷನ್ ಅಲ್ಲಿ ಎಲ್ಲ ಕಲಿಬೇಕಾದ ವಿಷಯ ಏನಂದ್ರೆ, ಇವತ್ತು ಎಷ್ಟೋ ಜನಕ್ಕೆ ಹೆಣ್ಗಳು ಸಿಗ್ತಾ ಇಲ್ಲ. ಆದ್ರೆ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ದುಡ್ಡಿಲ್ಲ ಅಂದ್ರು ಆರು ವರ್ಷದ ಲವ್ನ ಸಖತ್ತಾಗಿ ಟ್ರೀಟ್ ಮಾಡಿರ್ತಕ್ಕಂಥ ಮಿಲನ ನಾಗರಾಜ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅಷ್ಟೇ ಅದ್ಭುತವಾಗಿ ಮಿಲನ ನಾಗರಾಜು ತುಂಬಾ ಚೆನ್ನಾಗಿ ಕಾಣ್ತಾರೆ. ಅದಾದ್ಮೇಲೆ ಒಬ್ಬ ವ್ಯಕ್ತಿ ಹೀರೋ, ಹೀರೋ ಇಂತ ನನಗೆ ಡೈರೆಕ್ಷನ್ ತುಂಬಾ ಇಷ್ಟ ಆಗಿದೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಆ ವ್ಯಕ್ತಿ ಯಾರಂತ ಗೊತ್ತಿಲ್ಲ, ನಾವಿಲ್ಲೇ ಅಭಿಷೇಕ್ ಅಭಿಷೇಕ್ ನನ್ಗೆ ಗೊತ್ತಿಲ್ಲ. ನಾವು ಇಲ್ಲೇ ನಮ್ಮ ಅಣ್ಣಮ್ಮ ತಾಯಿ ಆಶೀರ್ವಾದ ತಗೊಳಕ್ ಬಂದಿದ್ವು. ಆಂಧ್ರ ಬಂದ್ರೆ ಡಾಲಿ ಅವ್ರದ್ದು ಫಿಲಂ ರಿಲೀಸ್ ಆಗಿತ್ತು, ಅದನ್ನ ನೋಡ್ದಲ್ಲಿ ಇಲ್ಲಿ ಬಂದೆ. ಯಾಕಂದ್ರೆ ನಮ್ಮ ಅಣ್ಣ ಶಿವಣ್ಣ, ಅವ್ರ ತಮ್ಮ ಇವರು ಅಭಿನ ಯಾರೋ hero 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 Anish Anish ಅವರು ಅದು ಯಾವ್ದೋ ಫಿಲಂ ಮಾಡಿದ್ರು, ಬಿ ಕಾಮ್ ಗಣೇಶ ಯಾವ್ದೋ, ಅದನ್ನ ನೋಡಿದ್ದೆ.
ಅನೀಶ್ ಅನೀಶ್ Anish Anish
ನಾವು ಪಕ್ಕಾ ಶಿವಣ್ಣ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ನಮ್ಮ ಶಿವಣ್ಣ ಅಭಿಮಾನಿ ಆಗಿರ್ಬೋದು, ಅಪ್ಪು ಅವರ ಡ್ಯಾನ್ಸ್ ಇಲ್ಲಿದೆ. ಮಾರ್ನಿಂಗ್ ಬೆಳಿಗ್ಗೆ ದಯವಿಟ್ಟು ಮಾರ್ನಿಂಗ್ ಏನಿದೆ ಇಂಟರ್ವಲ್ಗಿನ ಮುಂಚೆ ಡ್ಯಾನ್ಸ್ ಸಖತ್ತಾಗಿದೆ, ಅದಾದ್ಮೇಲೆ ಫೈಟು ಸಖತ್ತಾಗಿದೆ. ಸುದೀಪ್ ಅವರ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರನ ನೋಡಿ ಬೆಳೆಸಿ, ಒಳ್ಳೇದಾಗ್ಲಿ. ನವೆಂಬರ್ ಕನ್ನಡಿಗರಲ್ಲ, ನಾವು ನಂಬರ್ ಒನ್ ಕನ್ನಡಿಗರು. ಕನ್ನಡ ಫಿಲಮ್ನ ನೋಡ್ತೀವಿ, ಕನ್ನಡ ಚಿತ್ರನ ಬೆಳೆಸ್ತೀವಿ. ಜೈ ಶಿವಣ್ಣ,
ಜೈ ಡಿ ಬಾಸ್.
ಜೈ ಎಲ್ಲರಿಗೂ. ಲವ್ you. ಸಖತ್ತಾಗಿದೆ ಸಿನಿಮಾ, ದಯವಿಟ್ಟು ಫ್ಯಾಮಿಲಿ ನೋಡಿ, ಫ್ಯಾಮಿಲಿ ನೋಡಿ.